ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ಶಿವಕುಮಾರ್. ಮಕ್ಕಳಲ್ಲಿ ತೀವ್ರತರದ ಗಮನದ ಕೊರತೆ ಮತ್ತು ಅತಿ ಚಂಚಲತೆಯ ಕಾಯಿಲೆ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ JSS ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂ ಕಿಶೋರ್ ರವರು ಹಾಗೂ ಈ ಕಾಯಿಲೆಗೆ ಒಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವ ಕುಮಾರಿ ಪ್ರತಿಭಾರವರು. ಇಲ್ಲಿ ಇವರ ಹೆಸರನ್ನು ಬದಲಾಯಿಸಲಾಗಿದೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
JSS radio ಸಮುದಾಯ ಬಾನುಲಿ ಕೇಂದ್ರದ ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ.
ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು.
ಬಹಳ ಸಂತೋಷ ಆಗುತ್ತೆ ಇವತ್ತು ವೈದ್ಯರು ಮತ್ತು ಅವರ ಅರ್ಥಿ ಅಂದರೆ ಕಾಯಿಲೆ ಇರುವಂಥವ್ರು ಒಟ್ಟಿಗೆ ಸೇರಿಕೊಂಡಿರೋದು ಬಹಳ ಸಂತೋಷ. ಯಾಕಂದರೆ ಈ ಅನುಭವ ಹಂಚಿಕೆಯಿಂದ ಇನ್ನಷ್ಟು ಜನರಿಗೆ ಅದು ಸಹಾಯ ಆಗುತ್ತೆ. ಸೊ ಹಾಗಾಗಿ ವಿಶೇಷವಾಗಿ ನಮ್ಮ ಪ್ರತಿಭಾರವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಧನ್ಯವಾದಗಳು.
ಸರ್, ನಾವು ಈ ನಮ್ಮ ರೇಡಿಯೋ ಕಾರ್ಯಕ್ರಮದಲ್ಲಿ ಹಲವು ಸಂಚಿಕೆಗಳಲ್ಲಿ ಮಕ್ಕಳಲ್ಲಿ ಕಂಡುಬರುವಂತಹ ಸಮಸ್ಯೆಗಳ ಕುರಿತು ಮಾತನಾಡಿದ್ವಿ. ಆದರೆ ಈ ದಿನ ಈ ತೀವ್ರತರದ ಗಮನದ ಕೊರತೆ ಮತ್ತು ಅತಿ ಚಂಚಲತೆಯ ಕಾಯಿಲೆ ಕುರಿತು ಮಾತನಾಡ್ತಾ ಇದ್ವಿ. ಸರ್, ಏನಿದು ತೀವ್ರತರದ ಗಮನದ ಕೊರತೆ ಅಂದರೆ ಏನು ಅಥವಾ ಅತಿ ಚಂಚಲತೆಯ ಕಾಯಿಲೆ ಅಂದ್ರೇನು? ದಯವಿಟ್ಟು ಇದ್ರ ಬಗ್ಗೆ ತಿಳಿಸಿ.
ವಿಶ್ವ ಆರೋಗ್ಯ ಸಂಸ್ಥೆ attention deficit hyper active disorder ಅಂತ ಒಂದು ಕಂಡೀಷನ್ಸ್ನ ಹೇಳುತ್ತೆ.
ಹ್ಞೂ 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 ಹ್ಞೂ
ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಮಾನ್ಯತೆ ಪಡೆದಿರುವಂಥ ಒಂದು ಕಾಯಿಲೆ.
ಹ್ಞೂ ಹ್ಞೂ
ಅದನ್ನು ನಾವು ಕನ್ನಡದಲ್ಲಿ ಅತಿರೇಕದ ಚಂಚಲತೆ ಮತ್ತು ಗಮನ ಕೊಡೋಕ್ಕಾಗಕ್ಕೆ ತುಂಬ ತೊಂದರೆ ಆಗುವಂಥ ಕಂಡೀಷನ್ ಅದು.
ಹ್ಞೂ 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 ಹ್ಞೂ
ಸುಮಾರು 100 ಜನರಲ್ಲಿ 1 ಅಥವಾ 2 ಮಗುಗೆ ಅದು ಕಾಣಿಸ್ಕೋಬಹುದು ಅನ್ನೋದು ನಮ್ಮ ಸಾಕಷ್ಟು ಸಂಶೋಧನೆಗಳಿಂದ ಬಂದಿದೆ.
ಹ್ಞೂ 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 ಸರಿ.
ಸಮಾಜದ ಎಲ್ಲ ಮಕ್ಕಳುಗಳಲ್ಲೂ ಈ ಥರ ಕಂಡೀಷನ್ಸ್ಗಳು ಕಾಣಿಸ್ಬೋದು.
ಹ್ಞೂ
ಸಾಮಾನ್ಯವಾಗಿ ಈ ಕಂಡೀಷನ್ನು, ಈ ಕಾಯಿಲೆ 6 ವರ್ಷದ ನಂತರ ಮಾತ್ರ ನಾವು ಗಮನಕ್ಕೆ ತಗೋಬೇಕು ಅಂತ ಒಂದಿದೆ.
ಹ್ಮ್ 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 ಹ್ಮ್
ಯಾಕೆಂದರೆ ಅವಾಗ ತನಕನೂ ಆ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿರ್ತಾರೋ ಅಷ್ಟು ಒಳ್ಳೆಯದು.
ಓ
ಈ ಕಾಯಿಲೆ ಗುಣಲಕ್ಷಣ ಅಂದರೆ ಅತಿರೇಕದ ಚಂಚಲತೆ ಮತ್ತು ಗಮನ ಕೊಡೋಕ್ಕಾಗದೇ ಇರೋದು. ನಾವು ಯಾವಾಗಲೂ ಈ ಕಾಯಿಲೆ ಬಗ್ಗೆ ಮಾತಾಡಬೇಕಾದ್ರೆ ಇತ್ತೀಚೆಗೆ ಎಲ್ಲ ಮಕ್ಕಳು ಪೇರೆಂಟ್ಸು ಇವ್ರಿಗೆ ಹೈಪರ್ ಆ್ಯಕ್ಟಿವು, ಇವ್ನು ತುಂಬ ಆ್ಯಕ್ಟಿವು, ಈ ಹುಡುಗಿ ತುಂಬ ಆ್ಯಕ್ಟಿವು, ತೊಂದರೆ ಇದೆ, ಇವ್ರಿಗೆ ADHD ಇದೆ ಅನ್ನೋದೊಂದು ತಪ್ಪು ಕಲ್ಪನೆ ಇದೆ.
ಹ್ಮ್ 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 ಹೌದು ಹ್ಮ್ ಹ್ಮ್
ಆ ತಪ್ಪು ಕಲ್ಪನೆಯಲ್ಲಿ ನಿಜವಾಗ್ಲೂ ತೊಂದರೆ ಇರೋ ಮಕ್ಕಳನ್ನ ನಾವು ಮಿಸ್ ಮಾಡಿಬಿಡ್ತೀವಿ. ಅದು ಈ ವಿಶಿಷ್ಟವಾದ ಸಮಸ್ಯೆ.
ಹ್ಮ್ ಹ್ಮ್ ಅದನ್ನು ಮಿಸ್ ಮಾಡ್ಕೊಳ್ತೀವಿ ಅಥವಾ ಅವ್ರಿಗೆ ಈ ಥರ ಬಿಂಬಿಸ್ತೀವಿ ಅನ್ನೋದಾದರೆ ಬಹುಶಃ ಅವ್ರಿಗೆ ಅದರ ಲಕ್ಷಣಗಳು ಅಥವಾ ಅದನ್ನು ಗುರುತಿಸುವಿಕೆ ಕೊರತೆ ಇದೆ ಅಂತ ಅರ್ಥ. ಸೊ ಹಾಗಿದ್ರೆ ಯಾವೆಲ್ಲ ಲಕ್ಷಣಗಳನ್ನು ಕಂಡು ಈ ಒಂದು ಅತಿರೇಕದ ಚಟುವಟಿಕೆ ಅಂತ ಹೇಳ್ಬೋದು ಅಥವಾ ಚಂಚಲತೆ ಅಂತ ಹೇಳ್ಬೋದು ಅಥವಾ ತೀವ್ರತರದ ಗಮನದ ಕೊರತೆ ಅಂತ ಹೇಳ್ತಾರೆ?
ಸೊ ಈ attention deficit hyper active disorder ADHD ಅಂತ ನಾವು ಏನು ಹೇಳ್ತೀವಿ, ಅದು ಎಲ್ಲ ಕಾರ್ಯಕ್ಷೇತ್ರಗಳಲ್ಲೂ ಮಕ್ಕಳಿಗೆ ತೊಂದರೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಬರೀ ಶಾಲೆಗಳಲ್ಲಿ, ಮನೆಯಲ್ಲಿ, ಆಟಕ್ಕೆ ಸೀಮಿತವಾಗಿರೋದಿಲ್ಲ. ಆ ಮಗು ಎಲ್ಲೂ ಕೂಡ ಯಾವುದೇ ಆಟ, ಓದು, ಕಲಿಕೆ ಅಥವಾ ಬೇರೆಯವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕಾದ್ರೆ ಅಲ್ಲಿ ಆ ಮಗುಗೆ ಗಮನ ಕೊಡೋದು ತೀರಾ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಆ ಮಗು ಒಂದರಿಂದ ಇನ್ನೊಂದು ಆ್ಯಕ್ಟಿವಿಟಿ, ಇನ್ನೊಂದರಿಂದ ಇನ್ನೊಂದಕ್ಕೆ ಅದು ಜಂಪ್ ಮಾಡ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಯಾವುದೇ ಒಂದು ಕಾರ್ಯನ ಅದು ಮಗು ಕಂಪ್ಲೀಟ್ ಮಾಡೋಕ್ಕೆ ಕಷ್ಟಪಡುತ್ತೆ. ಮತ್ತು ಅದು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೂತ್ಕೊಳ್ಳೋದು, ಮನೆಯಲ್ಲೂ ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋದು, ಆಟದಲ್ಲೂ ಒಂದು ಕಡೆ ಸಂತೋಷವಾಗಿ ಆಟ ಆಡೋಕ್ಕಾಗದೇ ಇರೋದು, ಶಾಲೆಗಳಲ್ಲೂ ಕೂತ್ಕೊಂಡು ಒಂದು ಕಡೆ ಪಾಠ ಕೇಳೋಕ್ಕಾಗದೇ ಇರೋದು. ಅಂದರೆ ಈ ಚಂಚಲತೆ ಕೂಡ ಅತಿರೇಕ, ಮತ್ತು ಗಮನ ಕೊಡೋದು ಕಷ್ಟ.
ಹ್ಮ್ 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 ಹೌದು ಹೌದು. ಹಾಂ ಹಾಂ
ಸೊ ಸಾಕಷ್ಟು ಬಾರಿ ನಾವು ಅಂದ್ಕೊಳ್ತೀವಿ, ಮಗು ಮೊಬೈಲ್ ನೋಡ್ಬೇಕಾದ್ರೆ ಸೈಲೆಂಟ್ ಇರುತ್ತೆ, ಆಟ ಆಡಬೇಕಾದ್ರೆ ಸೈಲೆಂಟ್ ಇರುತ್ತೆ, ಅಥವಾ ಇದು ಮಾಡ್ಬೇಕಾದ್ರೆ. ADHDಲಿ ಅದು ಯಾವುದು ಆ ಮಗುಗೆ ಯಾವುದು ಮಾಡೋಕ್ಕಾಗೋದಿಲ್ಲ, ಆಟನೂ ಆಡೋಕ್ಕಾಗೋದಿಲ್ಲ, ಪಾಠನೂ ಇಲ್ಲ.
ಹಾಂ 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 ಹ್ಮ್ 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 ಹ್ಮ್
ಮನೇಲೂ ಕೂಡ ತಂದೆ ತಾಯಿ ಜೊತೆ ಇದು ಮಾಡಬೇಕಾದ್ರೆ, ಬೇರೆಯವ್ರ ಜೊತೆ ಇದು ಮಾಡಬೇಕಾದ್ರೆ ಮಗು ಕೂತ್ಕೊಳ್ಳೋಕ್ಕಾಗಲ್ಲ, ಗಮನ ಕೊಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಇದು ಈ ಸಮಸ್ಯೆಯ ಭಾವನೆ.
ಒಂದು ಲಕ್ಷಣ.
ಅದು ಮತ್ತೆ ಒಂದೆರಡು ದಿನ ಅಲ್ಲ, ಸತತವಾಗಿ ತಿಂಗಳುಗಳಗಟ್ಟಲೆ, ವರ್ಷಗಳಗಟ್ಟಲೆ ಇರುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ನಾವು ಈ ಸ್ಥಿತಿಯಿಂದ ಸ್ವಲ್ಪ ಆ್ಯಕ್ಟಿವ್ ಇದೆಯೇನೋ, ಈ ಸ್ಥಿತಿಯಲ್ಲಿ ಗಮನ ಕೊಡೋಕ್ಕಾಗ್ತಿಲ್ವೇನೋ ಅನ್ನೋದನ್ನ ನಾವು ನಮ್ಮದು ತಪ್ಪು ಕಲ್ಪನೆ.
ಹ್ಮ್ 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 ಹ್ಮ್
ಅದು ಸಾಕಷ್ಟು ತಿಂಗಳುಗಳ ಕಾಲ, ಸಾಕಷ್ಟು ವರ್ಷಗಳ ಕಾಲ ಅದು ಇರುತ್ತೆ.
ಹ್ಮ್ ಓ ಓ ಹ್ಞೂ.
ಬಟ್ ಯಾವುದೇ ಮಗುನ ನಾವು ಈಗಾಗಲೇ ಹೇಳ್ದಂಗೆ 6 ವರ್ಷದಿಂದ ಕಡಿಮೆ ಇದ್ದಾಗ ನಾವು ಅದನ್ನ ತೀವ್ರವಾಗಿ ಗಣನೆಗೆ ತಗೊಳ್ಳಲ್ಲ.
ಅದನ್ನ ಆಗಲ್ಲ ಗಣನೆಗ.
Because ಎಲ್ಲ ಮಕ್ಳುಗಳಿಗೂ ಗಮನ ಕೊಡೋಕ್ಕೆ ಮತ್ತು ಚಟುವಟಿಕೆಯಿಂದ ಇರೋದಕ್ಕೆ ಪ್ರೋತ್ಸಾಹ ನಾವು ಕಂಟಿನ್ಯೂಸ್ ಕೊಡ್ತಾ ಇರೋದ್ರಿಂದ ಆ ಏರಿಯಾ, ಆ ಏಜ್ ಗ್ರೂಪ್ನ ನಾವು ಇದು
ಹ್ಮ್ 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 ಹಾಂ ಅದರ ರೋಗ ಲಕ್ಷಣಗಳೇನಿದೆ ಮತ್ತು ಅದರ ನಿಗಾ ಇಡುವಂಥ ಅವಧಿ ಬಗ್ಗೆ ಹೇಳಿದ್ರಿ. 6 ವರ್ಷದ ಒಳಗಡೆ ನಾವು ಅದನ್ನು ನಿಗಾ ಇಡ್ಲಿಕ್ಕೆ ಸಾಧ್ಯ ಆಗಲ್ಲ. 6 ವರ್ಷದ ನಂತರ ಅದನ್ನು ಗಮನಿಸಬೇಕು. ಇವನ್ ಗಮನಿಸಿದರೆ ಅದು 6 ತಿಂಗಳಿಂದ ವರ್ಷದವರೆಗೂ ನೋಡಬೇಕು. ಯಾವುದೋ ಒಂದಿನ, 2 ದಿನ, ಒಂದು ವಾರದ ನಾವು ಗಣನೆಗೆ ತಗೊಳಕ್ಕೆ ಸಾಧ್ಯ ಇಲ್ಲ ಅಂತ. ಮೇಡಮ್, ತಾವು ಈ ತೊಂದರೆಗೊಳಗಾಗಿ ಈ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದೀರಿ. ನಿಮಗೆ ಯಾವ ವಯಸ್ಸಿನಲ್ಲಿ ಈ ಥರ ಸಮಸ್ಯೆ ಇದೆ ಅಂತ ಗೊತ್ತಾಯಿತು, ಅಥವಾ ನಿಮಗೇನೆಲ್ಲ ಆ ಲಕ್ಷಣಗಳು ಕಾಣಿಸ್ತಾ ಇತ್ತು ಅಂತ?
ನಾನು 19ನೇ ವರ್ಷದಲ್ಲಿರುವಾಗ ನನಗೆ ಅನ್ನಿಸ್ತಾ ಇತ್ತು ಇದಿರಬಹುದು ಅಂತ.
ಹ್ಞೂ ಹ್ಞೂ
ಆನ್ಲೈನಲ್ಲೆಲ್ಲ ನೋಡುವಾಗ, ಇಲ್ಲ ಯಾವುದೋ ವೀಡಿಯೋ ನೋಡುವಾಗ, ನಾನು ತುಂಬ ಆನ್ಲೈನಲ್ಲಿ ಬ್ರೌಸ್ ಮಾಡ್ತಿರ್ತೀನಿ ಅವಾಗ.
ಹ್ಞೂ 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 ಹ್ಞೂ
ಬಟ್ ಆ ಟೈಮಲ್ಲಿ ನಾನೇನು ಅಂದ್ಕೊಂಡೆ, ಇರಲ್ಲ, ನಾನೇ ಸುಮ್ಮನೆ ಅನ್ಕೋತಾ ಇದ್ದೀನಿ, ಹಾಂ ಅನ್ಕೋತಾ ಇದ್ದೀನಿ ಅಂತ ನಾನು ತಪ್ಪು ಕಲ್ಪನೆ ಮಾಡಿಕೊಂಡು ಎಲ್ಲೂ ಥೆರಪಿಗೆ ಅಂತ ಹೋಗಲಿಲ್ಲ.
ನಾನು ಆ್ಯಕ್ಟಿವ್ ಇದ್ದೀನಿ ಅಂತ ಅಂದ್ಕೊಂಡ್ರಿ. ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಬೇರೆದಕ್ಕೆ ಅಂತ ಹೋದೆ, ADHD ಸಲುವಾಗಿ ಎಲ್ಲೂ ಹೋಗಲಿಲ್ಲ.
ಹಾಂ ಹಾಂ ಓಕೆ. ಹಾಂ ಹ್ಞೂ
ಅದು ಆಮೇಲೆ ನಂದು ಮಾರ್ಕ್ಸ್ಗಳು ಕೂಡ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಚೆನ್ನಾಗಿತ್ತು, ಅದಕ್ಕೆ ನನ್ನನ್ನು ಒಂದು ವರ್ಷ ಬೇಗ ಸೇರಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ನನ್ನ ಮಾರ್ಕ್ಸ್ ಕೂಡ ಎಲ್ಲೂ ಕನ್ಸಿಸ್ಟೆಂಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾವಾಗಲೂ ಫುಲ್ ಕಷ್ಟಪಟ್ಟರು ಎಕ್ಸಾಮ್ ಹಾಲಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ. 1.5 ಅವರ್ಗೆ ನಂಗೆ ಪೇಪರ್ ಎಷ್ಟು ಬರ್ದಿರ್ತೀನಿ ಅಷ್ಟೇ ಪೇಪರ್ ಕೊಟ್ಟು ಬರಬೇಕು, ಇನ್ನೇನು ನನಗಿನ್ನೇನು ಅನಿಸಲ್ಲ.
ಹ್ಞೂ ಹಾಂ ಹಾಂ
ಸೊ ಆ ಟೈಮಲ್ಲೆಲ್ಲ ಈ ಥರ ಆಗುವಾಗ ಈ ವರ್ಷ ಜಾನ್ವರಿಯಲ್ಲಿ ಇಲ್ಲ ಸೀರಿಯಸ್ಸಾಗಿ ಕನ್ಸಿಡರ್ ಮಾಡೋಣ, ಇರಬಹುದು, ಒಂದ್ಸಲಿ ಥೆರಪಿ ತಗೊಂಡು ಅದಾದಮೇಲೆ ಇಲ್ಲ ಅಂತ ಗೊತ್ತಾದರೆ ಬೆಟರ್ ಅಂತ ಹೇಳ್ಬಿಟ್ಟು ನಂಗೆ ಗೊತ್ತಿರೋ ಒಬ್ಬರು ಡಾಕ್ಟರ್ ಕೇಳಿದೆ, ಯಾರು ಚೆನ್ನಾಗಿದ್ದಾರೆ, ಯಾರು ಚೆನ್ನಾಗಿ ನೋಡ್ತಾರೆ ಅಂತ.
ಹಾಂ ಹ್ಞೂ ಹಾಂ ಹಾಂ
ಅವರು ಡಾಕ್ಟರ್ ಕಿಶೋರ್ ಸರ್ ಹೆಸ್ರನ್ನ ಸಜೆಸ್ಟ್ ಮಾಡಿದ್ರು. ಆವಾಗ ಸರಿ ಅಂದ್ಬಿಟ್ಟು JSSಗೆ ಬಂದು ತೋರಿಸ್ಕೊಂಡೆ.
ಹಾಂ ಹಾಂ. ಅಂದರೆ ನಿಮಗೆ 19 ವರ್ಷದಲ್ಲಿ ಈ ರೀತಿಯ ಒಂದು ಗುಣಲಕ್ಷಣಗಳು ಕಾಣಿಸ್ಕೊಂಡವು. ಅಲ್ಲಿಂದ ಎಷ್ಟು ವರ್ಷ ಆಯಿತು ನೀವು ಅವ್ರನ್ನ ಭೇಟಿ ಮಾಡಲಿಕ್ಕೆ ಅಥವಾ ಚಿಕಿತ್ಸೆ ಪಡ್ಕೊಳ್ಳೋಕ್ಕೆ?
ಅಲ್ಲಿಂದ 3 ವರ್ಷ ಸುಮಾರು ತಗೋತು.
3 ವರ್ಷ. ಸರ್, ಈ ರೀತಿ ಅಂದರೆ ಎಷ್ಟು ವರ್ಷದ ಒಳಗಡೆ, ಎಷ್ಟು ದಿನದ ಒಳಗಡೆ ಅದನ್ನು ಕಂಡುಕೊಂಡ್ರೆ ಸೂಕ್ತ, ಅಥವಾ ಬೇಗ ಕಂಡುಕೊಂಡ್ರೆ ಚಿಕಿತ್ಸೆ ಫಲಕಾರಿಯಾಗುತ್ತೆ, ಹೇಗೆ ಸರ್ ಅದ್ರ ಕುರಿತು?
ಪ್ರತಿಭಾ ಅವರು ಈಗ ಆವಾಗಲೇ ಬಹಳ ಚೆನ್ನಾಗಿ ಹೇಳಿದ್ರು, ಹೇಗೆ ಅವ್ರಿಗೆ 19ನೇ ವಯಸ್ಸಲ್ಲಿ ಇದು ಯಾವುದೋ ನನ್ನ ಮೀರ್ತಾ ಇದೆ, ಇದಕ್ಕೆ ನಾನು ನೋಡಬೇಕು ಏನಾಗ್ತಿರ್ಬೋದು ಅಂತ.
ಹ್ಞೂ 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 ಹಾಂ ಹಾಂ
ಸೊ ನಾನು ಈಗಾಗಲೇ ಹೇಳ್ದಂಗೆ ನಾವು 5ರಿಂದ 6 ವರ್ಷದ ತನಕನೂ ಈ ತೊಂದರೆಗಳನ್ನ ಸಾಕಷ್ಟು ಬಾರಿ ಗಮನ ಇಟ್ಟು ನೋಡಿ ಯಾವಾಗ ಚಿಕಿತ್ಸೆ ಶುರು ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ 1-2% ಮಕ್ಕಳು ಏನಿರ್ತಾರೆ ಯಾರಿಗೆ ಈ ಥರ ADHD ಅಂತ ಹೇಳ್ತೀವಿ, ಅದರಲ್ಲಿ ಒಂದು 10ರಿಂದ 20% ಮಕ್ಕಳು ಅವರು ದೊಡ್ಡವರಾದ್ಮೇಲೂ ಅದು ಕಂಟಿನ್ಯೂ ಆಗಿಬಿಡುತ್ತೆ.
ಹ್ಞೂ ಹಾಂ
ಅದರಲ್ಲಿ ಪ್ರತಿಭಾ ಅವರು ಒಂದು ಬಹಳ ಮುಖ್ಯವಾದ ಉದಾಹರಣೆ, ಹೇಗೆ ಕಂಡೀಷನ್ನು ನಾವು ವಯಸ್ಕರಾದ್ಮೇಲೂ ಕೂಡ ಕಂಟಿನ್ಯೂ ಆಗುತ್ತೆ ಅನ್ನೋದಕ್ಕೆ.
ಹ್ಞೂ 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 ಹ್ಞೂ
ಯೂಶ್ವಲಿ ಈ ಕಾಯಿಲೆನ ನಾವು ಶುರು ಆಗೋದು ನಾ ಹೇಳ್ದಂಗೆ ಬಹಳ ಚಿಕ್ಕ ವಯಸ್ಸಲ್ಲಾಗುತ್ತೆ. ಬಟ್ ಯಾವತ್ತೂ 14, 15 ನಂತರ ಕಾಣಿಸ್ಕೊಳ್ಳಲ್ಲ, ಎಲ್ಲ ಈ ಪೀರಿಯಡಲ್ಲಿ ಬಂದ್ಬಿಡತ್ತೆ, ಶುರು ಆಗುವಂಥದ್ದು ಸಾಕಷ್ಟು ಬಾರಿ. ಸೊ ನಾವು ಈಗ 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸಲ್ಲಿ ಭಾಳ ಬೇಗ ಈ ಮಕ್ಕಳನ್ನ ಶಿಕ್ಷಕರು, ಪೋಷಕರು ಗುರ್ತಿಡಿದ್ರೆ ನಾವು ಭಾಳ ಬೇಗ ಅವ್ರಿಗೆ ಚಿಕಿತ್ಸೆ ಶುರು ಮಾಡ್ಬೋದು. ಪ್ರತಿಭಾ ಅವರು ಹೇಗೆ ಹೇಳಿದ್ರು, ನನಗೆ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಸ್ಟಡೀಸ್ ಮಾರ್ಕ್ಸ್ ಬರ್ತಾ ಇರಲಿಲ್ಲ, ಈ ಮಕ್ಕಳಿಗೆ ಫ್ರೆಂಡ್ಸ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, ಆಟ ಕಂಪ್ಲೀಟ್ ಮಾಡೋದು ಕಷ್ಟ ಆಗುತ್ತೆ, ಮತ್ತು ಇಂಟ್ರಾಕ್ಷನ್ ಮಾಡೋದು ನಮ್ಮಷ್ಟು ನಿಮ್ಮಷ್ಟು ಈಸಿ ಆಗಿರೋದಿಲ್ಲ. ಸೊ ಫ್ರೆಂಡ್ಶಿಪ್ಪಲ್ಲೂ ಪ್ರಾಬ್ಲಮ್ಮು, ಅಕಾಡೆಮಿಕಲ್ಲೂ ಪ್ರಾಬ್ಲಮ್ಮು, ಮನೇಲೂ ಪ್ರಾಬ್ಲಮ್ಮು. ಸೊ ಅವು ಆ ಮಕ್ಕಳಿಗೆ ಅವು ಹಿಂಸೆ ಮಾಡುತ್ತೆ, ಜಿಗುಪ್ಸೆ ಮಾಡುತ್ತೆ, ಬೇಸರ ಮಾಡುತ್ತೆ. ಸಾಕಷ್ಟು ಬಾರಿ ಮಕ್ಕಳು ಬೇರೆ ಬೇರೆ ಸಮಸ್ಯೆಗಳಿಗೆ ಸಿಗಾಕೊಂಡ್ಬಿಡ್ತಾರೆ. ಸೊ ಚಿಕ್ಕ ಪುಟ್ಟ ಗಾಯ, ಆಕ್ಸಿಡೆಂಟ್ಸ್ ಅಂತೆ, ಅಥವಾ ಬೇರೆಯವ್ರಿಗೆ ಹೊಡೆದ್ಬಿಟ್ಟಿರೋದು, ಅಥವಾ ಬೇರೆ ಸಮಸ್ಯೆಗಳಲ್ಲಿ ಇದು ಮಾಡೋದು, ಅಥವಾ ಹೊಸದೇನಾದ್ರು ಚಟಗಳನ್ನ ಟ್ರೈ ಮಾಡೋದು, ಸ್ವಲ್ಪ ಆಲ್ಕೋಹಾಲ್ ಟ್ರೈ ಮಾಡೋದು, ಸ್ವಲ್ಪ ಸಿಗರೇಟ್ ಟ್ರೈ ಮಾಡೋದು, ಸ್ವಲ್ಪ ಗಾಂಜಾ ಟ್ರೈ ಮಾಡೋದು. ಯಾಕೆಂದ್ರೆ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಒಂದು ಕಡೆ ಗಮನ ಕೊಡೋಕ್ಕಾಗೋದಿಲ್ಲ, ಮತ್ತೆ ಸಮಾಜನೂ ಅದನ್ನ ನೋಡೋದು ಇಲ್ಲ. ಸೊ ಸ್ನೇಹಿತರಿಲ್ಲ, ಅಕಾಡೆಮಿಕ್ ಗ್ರೋತ್ ಇಲ್ಲ, ಮತ್ತೆ ಆಟ ಪಾಠಗಳಲ್ಲೂ ಜೊತೆಗೆ ಯಾರೂ ಇಲ್ಲ, ಮನೆಯಲ್ಲಿ ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂದಾಗ ಅವು ತಾನಾಗೆ ತೊಂದರೆಗಳಿಗೆ ಸಿಗಾಕೊಳ್ಳೋದು ಆಗತ್ತೆ.
ಓಕೆ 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 ಸರ್, ಅಂದರೆ ಬಹುಶಃ ಇವರಿಗೆ 19 ವರ್ಷದಲ್ಲಿ ಅವ್ರಿಗೆ ಅನಿಸಿದೆ, ಬಟ್ ಇದು ಆರಂಭಿಕದಲ್ಲಿ ಶುರುವಾಗಿದೆ ಅಂತ
ಹೌದು ಹೌದು, ಬಹಳ ಮುಂಚೆನೆ ಶುರು ಆಗಿದೆ ಅವ್ರಿಗೆ. ಅದು ಇದು ಅವ್ರು ಬಹಳ ಚೆನ್ನಾಗಿ ಹೇಳಿದ್ರಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಇದು ಒಂದು ಸಮಸ್ಯೆ, ಈ ಸಮಸ್ಯೆಗೆ ನಾನು ಚಿಕಿತ್ಸೆ ಪಡಿಬಹುದು ಅನ್ನೋದು ಅವ್ರ ಗಮನಕ್ಕೆ ಬರೋಷ್ಟ್ರೊಳಗೆ ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಯಾರಿಗಾರು ಗಮನ ಸಿಗ್ತಾ ಇಲ್ಲ, ನಂಗೆ ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಅಂದ್ರೆ ಹೇಳ್ತಾರೆ ನೀ ಧ್ಯಾನ ಮಾಡು ಅಂತಾರೆ, ನೀನ್ ಬರೀ ಒಂದ್ ಕಡೆ ಗಮನ ಕೊಟ್ಟು ಅರ್ಜುನನ್ ತರ ಇರೋದಕ್ಕೆ ಪ್ರಯತ್ನ ಮಾಡು ಅಂತಾರೆ, ನಿನ್ ಕೈಲೇ ಆ ಪವರ್ ಇರುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ನಾವು ಸಾಮಾನ್ಯವಾಗಿ ಮಕ್ಕಳಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ಉಪಯೋಗಕ್ಕೆ ಬರುತ್ತೆ. ಈಗ ನಾವು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿರುವಂತಹ ಕಂಡೀಷನ್ ADHDಲಿ ಈ ಪ್ರಯತ್ನಗಳು ನಡೆದ್ರೂ ಕೂಡ ಈ 1 ರಿಂದ 2% ಮಕ್ಕಳಿಗೆ ಅದನ್ನ ಮಾಡೋಕ್ಕಾಗೋದಿಲ್ಲ. ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದು ನಮ್ಮ ಮಿದ್ಲು ಮತ್ತು ದೇಹದಲ್ಲಿರುವಂಥ ಸ್ವಾಭಾವಿಕವಾಗಿ ಕೆಲವರಲ್ಲಿ ಬಂದ್ಬಿಡುತ್ತೆ. ಅದಕ್ಕೆ ನಾವು ಇದಕ್ಕೆ
ಎಸ್ ಸರ್, ಅವ್ರಿಗೆ 19 ವರ್ಷದವರೆಗೂ ಈ ಥರ ನನಗೆ ಒಂದು ADHD ಇದೆ ಅನ್ನೋದೇ ಗೊತ್ತಾಗಲಿಲ್ಲ. ಹಾಗಿದ್ರೆ ಯಾರು ಇದನ್ನು ಗುರುತಿಸ್ಬೇಕು ಅಂತ?
ಬಹಳ ಒಳ್ಳೆ ಪ್ರಶ್ನೆ ಇದು. ಶಿಕ್ಷಕರು, ಪೋಷಕರು ಮೊದಲನೇ ಹಂತದಲ್ಲಿ ಗುರುತಿಸ್ಬೇಕು. ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ, ಈ ಸೋಷಿಯಲ್ ಮೀಡಿಯಾ, TV ಅದರಲ್ಲೆಲ್ಲ ಎಲ್ಲ ಮಕ್ಕಳು ಹೈಪರ್ ಆಕ್ಟಿವ್, ಹೈಪರ್ ಆಕ್ಟಿವ್ ಅಂತ ಮಾಡಿಬಿಡ್ತಾರೆ.
ಅದು ಪೇರೆಂಟ್ಸ್ಗೂ ಒಂಥರ ಪ್ರೆಸ್ಟೀಜ್, ನನ್ನ ಮಗು ಭಾಳ ಚುರುಕು ಭಾಳ. ಸೊ ಈ ಥರ ಪದೇ ಪದೇ ಅದನ್ನು ನಾವು ಗ್ಲಾಮರೈಸ್ ಮಾಡೋದ್ರಿಂದ ಆ್ಯಕ್ಚುಯಲ್ ಕಂಡೀಷನ್ ADHD ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮಕ್ಕಳಿಗೆ ಗಮನ ತೀರಾ ಕಡಿಮೆ ಆಗುತ್ತೆ. ಅದರಲ್ಲೂ ಅವ್ರನ್ನ ಮನೋವೈದ್ಯರು ಕರ್ಕೊಂಬರ್ಬೇಕು ಅಂದರೆ ಇನ್ನೂ ಕೂಡ ಸಂಕೋಚ, ಏನಾಗುತ್ತೋ, ಯಾಕೆ ನಾವು ಸೈಕ್ಯಾಟ್ರಿಸ್ಟ್ ಕರ್ಕೊಂಡು ಹೋಗ್ಬೇಕು, ಯಾಕೆ ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು, ಅವೆಲ್ಲ ಸಾಕಷ್ಟು ಜನರಲ್ಲಿ ಅದು ತಪ್ಪು ಅಭಿಪ್ರಾಯ ಇರುತ್ತೆ. ಯಾವಾಗ ಪೇರೆಂಟ್ಸು ಟೀಚರ್ಸು ಡಿಲೇ ಮಾಡ್ತಾರೋ ಮಕ್ಕಳಿಗೆ ಶಾಲೆಗಳ ಕಲಿಕೆ ಕಷ್ಟ, ಮತ್ತು ಪೇರೆಂಟ್ಸ್ ಅವ್ರನ್ನ ಹೀಯಾಳಿಸ್ತಾರೆ, ಮತ್ತು ಅವ್ರನ್ನ ನೀವು ಓದೋಕ್ಕಾಗೋದಿಲ್ಲ, ನೀವು ಸೋಂಬೇರಿಗಳು, ನೀವು ಏನಕ್ಕೂ ಉಪಯೋಗ ಬರದೇ ಇರೋರು ಅನ್ನೋದು ಅಂತ ಮಾತುಗಳು ಶಿಕ್ಷಕರಿಂದ ಬರುತ್ತೆ. ನಿಂಗೆ ಗಮನ ಕೊಡೋಕ್ಕಾಗೋದಿಲ್ಲ ಅನ್ನೋದು ಬೈಗುಳ ಬರುತ್ತೆ. ಇವು ಸಮಸ್ಯೆನ ಹೆಚ್ಚು ಮಾಡುತ್ತೆ.
ಅಂದರೆ ಟೀಚರ್ಸು ಪೇರೆಂಟ್ಸು ಹೆಚ್ಚಿನ ಗಮನದಲ್ಲಿ ಇದನ್ನು ಗುರುತಿಸಬೇಕಾಗತ್ತೆ. ಪ್ರತಿಭಾ ಮೇಡಮ್, ನಿಮಗೆ ಈ ಹಂತದಲ್ಲಿ ಅಂದರೆ ಆರಂಭಿಕ ಹಂತದಲ್ಲಿ ಯಾರು ಗುರುತಿಸ್ಲಿಲ್ವಾ, ಸಲಹೆ ಕೊಡಲಿಲ್ವಾ ನಿಮಗೆ ಈ ಥರ ADHD ಇರಬಹುದು ಆ ಥರ ಅಂತ?
ಇಲ್ಲ, ಅಂದರೆ ಅವಾಗ ಇಂಟರ್ನೆಟ್ ಕೂಡ ಅಷ್ಟು ಎವಾಲ್ವ್ ಆಗಿರಲಿಲ್ಲ, ಅದು ಒಂದು ಪ್ರಾಬ್ಲಮ್ ಇರಬಹುದು. ಸೊ ನನಗೆ ಕೊನೆ 19 17 ವರ್ಷದವರೆಗೂ ಆಕ್ಸೆಸ್ ಇರಲಿಲ್ಲ ಇಂಟರ್ನೆಟ್ ಅಷ್ಟು ಪ್ರಾಪರ್.
ಅಲ್ಲ, ನಿಮಗೆ ನಿಮ್ಮ ಪೇರೆಂಟ್ಸ್ ಅಥವಾ ಟೀಚರ್ಸು ಯಾರಾದರೂ ಈ ಥರದ್ದು ಇರ್ಬೋದು ಅಂತ ಗುರುತಿಸ್ಲಿಲ್ಲ?
ಇಲ್ಲ ಇಲ್ಲ, ಯಾರು ಏನು ಹೇಳಲಿಲ್ಲ. ಅಂದರೆ ಟೀಚರ್ಸ್ ಕೂಡ ಬರೀ ಹೇಳ್ತಾ ಇದ್ರು, ಓ ಇವಳಿಗೆ ತುಂಬ ಪೊಟೆನ್ಷಿಯಲ್ ಇದೆ, ಉಪಯೋಗಿಸ್ಕೊತಾ ಇಲ್ಲ, ಯಾವಾಗ್ಲೂ ಅದು ಒಂದು ಡೈಲಾಗ್ ಹೇಳ್ತಾ ಇದ್ರು.
ಹಾಂ ಹಾಂ ಹಾಂ.
ಸೊ ಅವ್ರು ಹೇಳುವಾಗ ಅದನ್ನ ಓ ನನಗೆ ಓಕೆ ನನ್ನ ಹಾಂ ಆ ಥರ ಅನ್ಸ್ಬಿಟ್ಟು, ಇಲ್ಲ ನಾನು ಉಪಯೋಗಿಸ್ಕೋಬೇಕು ಅಂದ್ಬಿಟ್ಟು ರಾತ್ರಿ ಎಲ್ಲ ಕುತ್ಕೊಂಡು ಓದ್ತಾ ಇದ್ದೆ, ಏನೇನೋ ಮಾಡ್ಕೊಂಡು ಓದ್ತಾ ಇದ್ದೆ.
ಓ, ನಿಮ್ಗೊಂಥರ ಪ್ರೆಸ್ಟೀಜ್ ಅದು ಓ ಅಂತ. ಹಾಂ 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 ಹಾಂ
ತಿರ್ಗಾ ಅದು ನೆಕ್ಸ್ಟ್ ಮಾರ್ಕ್ಸ್ ಬರುವಾಗ ಅಷ್ಟೇ ಬರ್ತಾಯಿತ್ತು. ಆವಾಗ ತಿರ್ಗಾ ನನಗೆ ಫುಲ್ ಡಿಸಪಾಯಿಂಟ್ ಆಗಿಬಿಡ್ತಾ ಇತ್ತು.
ಹಾಂ.
ಅಲ್ಲ ನಾನು ಎಷ್ಟು ಇವರೆಲ್ಲ ಹೇಳ್ತಾರೆ ಮತ್ತು ನಂಗೆ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ. ಅದು ಒಂಥರ ತುಂಬ ಬೇಜಾರಾಗಿ ತುಂಬ ಮಾನಸಿಕವಾಗಿ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಆಗ್ತಾಯಿತ್ತು. ಇದು ಒಂದೇ ಅಲ್ಲ, ಇವಾಗ ನಂದು ಬೇರೆ ನೀವು ಏನಾದರೂ ಇವಾಗೇನೋ ಚಟುವಟಿಕೆ ಹಾಬೀಸ್ ಅಂತ ತಗೊಂಡ್ರೆ, ಇವಾಗ ನಂದು ಇವತ್ತು ಒಂದು ಹಾಬಿ ಇರುತ್ತೆ, ಇನ್ನು 3 ತಿಂಗಳು ಬಿಟ್ಟು ಕೇಳಿದ್ರೆ ಓ ಅದು ಟ್ರೈ ಮಾಡಿದ್ನಾ ಅನ್ನೋ ಥರ ಆಗಿಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅದು 3 ತಿಂಗಳು ಬಿಟ್ಟು ನನಗೆ ಇನ್ನೊಂದು ಹೊಸ ಹಾಬಿ ಸಿಕ್ಕಿರುತ್ತೆ.
ಹ್ಞೂ.
ಸೊ ಅದು ಒಂದು ವಾರ ಮಾಡ್ತೀನಿ, ಇನ್ನೇನು ಅದ್ರಲ್ಲಿ ಚೆನ್ನಾಗಿ ಆಗ್ತಾ ಇರ್ತೀನಿ, ಇಲ್ಲ ಒಂದು ಸ್ವಲ್ಪ ಇಂಪ್ರೂವ್ ಆಗ್ತಿರ್ತೀನಿ ಅನ್ನುವಾಗ ಓ ಸಾಕು ಬಿಡು ಅಂದ್ಬಿಟ್ಟು ತಿರ್ಗಾ ಇನ್ನೊಂದು ಬೇರೆ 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 ಅದೇ ಕಂಟಿನ್ಯೂ.
ಮತ್ತೆ ಅಂದರೆ ಮೋಸ್ಟ್ಲಿ ಏಕಾಗ್ರತೆ ಕೊರತೆ ಸರ್ ಇದು ಇದು ಇದು
ಅದೇ ಈ ಸಮಸ್ಯೆಯ ಗುಣಲಕ್ಷಣ.
ಹ್ಞೂ ಹ್ಞೂ ಹಾಂ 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 ಹಾಂ
ಅವ್ರೇನು ಹೇಳ್ತಾ ಇದ್ದಾರೆ ಅದು ಹೇಗೆ ನಮ್ಮ ಮಿದ್ಲು ಒಂದೇ ಕಡೆ ಗಮನ ಕೊಡೋಕ್ಕಾಗಲಿ, ಒಂದೇ ಕಡೆ ನಾವು ಸ್ಥಿರವಾಗಿ ಕೂತ್ಕೊಳ್ಳೋಕ್ಕಾಗಲಿ ಪದೇ ಪದೇ ತೊಂದರೆ ಕೊಡ್ತಾನೆ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ.
ಅದನ್ನು ಅವರು ಭಾಳ ಚೆನ್ನಾಗಿ ಹೇಳ್ತಾ ಇದ್ದಾರೆ.
ಇದರಿಂದ ಒಂದು ಹೇಳಿದ್ರಿ, ನಾನು ಅಂದ್ಕೊಂಡಿದ್ದ ಮಟ್ಟಿಗೆ ಮಾರ್ಕ್ಸ್ ತೆಗಿಯೋಕ್ಕಾಗಲಿಲ್ಲ ಅಥವಾ ಅಂದ್ಕೊಂಡಿದ್ದನ್ನು ರೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಅದ್ರ ಜೊತೆ ಸ್ನೇಹಿತರನ್ನು ಕೂಡ ದೂರ ಆಗುವಂಥದ್ದು, ಸ್ನೇಹಿತರಾಗದೇ ಇರೋ ಸಮಸ್ಯೆಗಳನ್ನು ಅನುಭವಿಸಿದ್ರೆ?
ಹ್ಞೂ, ಅದೂ ಅಂದರೆ ಔಟ್ಕಾಸ್ಟ್, ಅಂದರೆ ಓ ಇವಳು ಬೇರೆ ಥರ ಇದ್ದಾಳೆ ಅಂತ ಸ್ಕೂಲ್ ಡೇಸಲ್ಲೆಲ್ಲ ಆ ಥರ ಟ್ರೀಟ್ ಮಾಡ್ತಿದ್ರು.
ಹಾಂ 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 ಹಾಂ.
PU ಅಲ್ಲೂ ಅಷ್ಟೇ, ನಾನೊಬ್ಬಳು ಬೇರೆ ಥರ ಇರ್ತಿದ್ದೆ, ಬೇರೆಯವರೆಲ್ಲ ಗ್ರೂಪ್ ಮಾಡ್ಕೊಂಡಿರ್ತಿದ್ರು. ಸೊ ಅದೂ ತುಂಬ ವ್ಯತ್ಯಾಸ.
ಓ, ನೀವೇ ಸಪ್ರೇಟ್ ಆಗಿಬಿಡ್ತಾ ಇದ್ರು ಮಾಡ್ಬಿಡ್ತಾ ಇದ್ರು.
ಇಲ್ಲ, ಗ್ರೂಪಲ್ಲಿ ಇದ್ರೂ ನಾನು ಸಪ್ರೇಟ್ ಆಗ್ತಾ ಇದ್ದೆ. ಲೈಕ್ ಇದ್ದು ಇಲ್ಲದೆ ತರ ಆ ಥರ ಸಪ್ರೇಟ್ ಆಗ್ತಾ ಇದ್ದೆ.
ಗೊತ್ತಾಯ್ತು, ಗೊತ್ತಾಯ್ತು.
ಆ ಥರ ಎಷ್ಟೊಂದು ಕಡೆ ಅದೇ ಥರ ಅನ್ನಿಸ್ತಾ ಇತ್ತು.
ಮನೆಯಲ್ಲಿ ಹೇಗಿರ್ತಾ ಇತ್ತು?
ಮನೆಯಲ್ಲಿನೂ ಅಷ್ಟೇ. ನಾನು ನಮ್ಮ ಮನೆಯಲ್ಲಿ ತುಂಬ ಸ್ಟೇರ್ಸ್ ಎಲ್ಲ ಇದೆ. ಯಾವಾಗಲೂ ಮೂರು ಮೂರು ಸ್ಟೇರ್ಸ್ ಜಂಪ್ ಮಾಡೋದು, ನಾಲ್ಕು ನಾಲ್ಕು ಸ್ಟೇರ್ಸ್ ಜಂಪ್ ಮಾಡೋದು. ಇದು ಒಂದ್ಸಲಿ ಒಂದು ಇಷ್ಟು ಚಿಕ್ಕ ಜಾಗ ಇದೆ, ಅದರಲ್ಲಿ ನಂದು ತಲೆ ತೂರಿಸ್ಬಿಟ್ಟು ತಿರ್ಗಾ ಅದರಿಂದ ಆಚೆ ಬರೋಕ್ಕೆ ಆಗಿರಲಿಲ್ಲ. ಆ ಥರ ಏನೇನೋ ಏನೇನೋ, ಇಲ್ಲಿ ನನ್ನ ಕೈ ನುಗ್ಗುತ್ತಾ, ಅಲ್ಲಿ ನನ್ನ ಕೈ ನುಗ್ಗುತ್ತಾ, ಆ ಥರ ಎಕ್ಸ್ಪೆರಿಮೆಂಟ್ ಆ ಥರ ಎಷ್ಟೊಂದು ಮಾಡಿದ್ದೀನಿ.
ಮಾಡೋದು ಜಾಸ್ತಿ. ಸರಿ ಸರಿ ಸರಿ, ಅವರು ಹೇಳಿದ್ರು ಅಷ್ಟೊಂದು ಆ ಥರದ ಸಮಸ್ಯೆಗಳಾಗ್ಬೋದು ಅಂತ. ನೀವು ನೋಡಿದಂಥ ಇನ್ನಷ್ಟು ಸಮಸ್ಯೆಗಳೇನೆಲ್ಲ ಆಗ್ಬೋದು?
ಅವರು ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು. ಚಂಚಲತೆ ಅನ್ನೋದು ಎಷ್ಟು ಮಾಡುತ್ತೆ ಅಂದ್ರೆ ಪದೇ ಪದೇ ಅವ್ರನ್ನ ತೊಂದರೆಗೆ ಸಿಗಾಕ್ಸ್ಕೊಳ್ಳುತ್ತೆ. ಅವ್ರು ಹೇಳಿದ್ರು ಇಲ್ಲಿ ಕೈ ತೋರಿಸ್ಬೋದಾ, ಇಲ್ಲಿ ಇದು ಮಾಡ್ಬೋದಾ. ಇದು ಒಂದು ಬೆಳವಣಿಗೆ ಹಂತದಲ್ಲಿ ನಾರ್ಮಲ್ ಅನ್ಸುತ್ತೆ, ಬಟ್ ಅದು ಅಲ್ಲಿಗೆ ನಿಲ್ಲೋದಿಲ್ಲ, ಅದು ವರ್ಷಗಟ್ಟಲೆ ಕಂಟಿನ್ಯೂ ಆಗುತ್ತೆ. ಈಗ ಸ್ಟೆಪ್ಸ್ ಇದ್ದಾಗ ಒಂದು ಸ್ಟೆಪ್ನ ನಾವು ಹತ್ತಿದ್ರೆ ಅವ್ರಿಗೆ 2-3 ಜಂಪ್ ಮಾಡ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಎನರ್ಜೆಟಿಕ್ ಮತ್ತೆ ಅಷ್ಟು ಇದು ಅನ್ಸುತ್ತೆ. ಮತ್ತೆ ಇಲ್ಲಿ ಕೈ ಹಾಕ್ಬೋದಾ, ಇಲ್ಲಿ ಕತ್ ಹಾಕ್ಬೋದಾ ಅಂದಾಗ ಅದು ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಬೋದು. ಅದರಿಂದ ಈ ಮಕ್ಕಳುಗಳು ಸಾಕಷ್ಟು ಬಾರಿ ಪದೇ ಪದೇ ಗಾಯ, ಇಂಜುರಿ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಬರೋದು, ಆಕ್ಸಿಡೆಂಟ್ಸ್ ಆಗೋದು, ಇವೆಲ್ಲ ಈ ಥರ ಆಗುತ್ತೆ. ಆಮೇಲೆ ಸ್ನೇಹಿತರು ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ನಾವು ಒಳಗಡೆ ಇದ್ರೂ ಕೂಡ ನಾವು ಆ ಗ್ರೂಪಲ್ಲಿ ಇರೋಕ್ಕಾಗೋದಿಲ್ಲ. ಒಂದು ನನಗೆ ಗಮನ ಕೊಡೋಕ್ಕಾಗೋದಿಲ್ಲ, ಒಂದು ನನಗೆ ಆಕ್ಟಿವಿಟಿ ಸಿಗ್ಲಿಲ್ಲ ಅಂದ್ರೆ ಆ ನಿಮಿಷದಲ್ಲಿ ನಾನು ಮೂವ್ ಮಾಡಬೇಕಾಗತ್ತೆ. ಸೊ ಯಾರು ನಮ್ಮನ್ನ ಸೇರಿಸ್ಕೊಳ್ಳೋದಿಲ್ಲ. ಈಗ ನೀವು ಒಂದು ಆಟ ಅಂದ್ರೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ, ಬಟ್ ಇವ್ರಿಗೆ 2 ನಿಮಿಷ 3 ನಿಮಿಷಕ್ಕೆ ಕಷ್ಟ ಆಗ್ತದೆ. ಸೊ ಅವಾಗ ಬೇರೆಯವ್ರು ಹೆಂಗ್ ಆಡ್ತಾರೆ?
ಆಟೋಮೆಟಿಕಲಿ
ಅದು ಆಟನೂ ಆಡಕ್ಕಾಗೋದಿಲ್ಲ ಬೇರೆಯವ್ರ ಜೊತೆ, ಓದೋದಕ್ಕೂ ಕಷ್ಟ ಆಗುತ್ತೆ. ಅವ್ರು ಹೇಳ್ದಂಗೆ ಎನರ್ಜಿ ಇದೆ, ಓದ್ಬೋದು ಅಂತ ಅನ್ಸುತ್ತೆ, ಬಟ್ ಕೆಲವು ನಿಮಿಷದಲ್ಲಿ ಆ ಗಮನ ಕೊಡದೇ ಇದ್ದಾಗ ಮತ್ತೆ ಮಾರ್ಕ್ಸ್ ಅಷ್ಟೇ ಬರುತ್ತೆ, ಅದು ಅದಕ್ಕಿಂತ ಕಡಿಮೆ ಬರುತ್ತೆ. ಶಿಕ್ಷಕರಿಗೆ ಅನ್ಸುತ್ತೆ, ಓ ಮಗು ಭಾಳ ಆಕ್ಟಿವ್ ಇದೆ, ಗಮನ ಕೊಡ್ತಾ ಇಲ್ಲ ಅಂತ. ಗಮನ ಕೊಡೋದು ಇವರಲ್ಲಿ ಡಿಫೆಕ್ಟಿವ್. ಅದು
ಇಲ್ಲಿ ಶಿಕ್ಷಕರ ವಿಚಾರ ಬಂದಾಗ ಅದೇ ನೋಡಿ, ಶಿಕ್ಷಕರಿಗೆ ಈ ರೀತಿಯ ಒಂದು ಅವೇರ್ನೆಸ್ ಇಲ್ಲ ಅಂದಾಗ ಈ ಸಮಸ್ಯೆಯು ಹಿಂಗೆ ಆಗ್ಬಿಡ್ಬೋದು, ಅದು ಉಲ್ಬಣ ಆಗ್ಬೋದು ಅಂತ. ಒಂದು ವೇಳೆ ಶಿಕ್ಷಕರಿಗೆ ನೋಡಿ ಜನರಲ್ ನಾಲೆಡ್ಜು ಬೇಕು ಅನ್ನೋದಕ್ಕೆ ನನ್ನ ಪಠ್ಯಪುಸ್ತಕ ಅಲ್ಲದೆ ಅದರಿಂದ ಆಚೆ ಮಕ್ಕಳ ಒಂದು ಸೈಕಾಲಜಿ ಬಗ್ಗೆ ಗೊತ್ತಿರಬೇಕು ಅನ್ನೋದಕ್ಕೆ ಬಹುಶಃ ಇದೊಂದು ಉದಾಹರಣೆ. ಆ ಸಂದರ್ಭದಲ್ಲೇ ಶಿಕ್ಷಕರಿಗೆ ಈ ಥರದೊಂದು ಸಮಸ್ಯೆ ಬಗ್ಗೆ ಅರಿವಿದ್ದಿದ್ರೆ ಬಹುಶಃ ಅವ್ರನ್ನ ತಕ್ಷಣ ನಾವು ಅವ್ರನ್ನ ಚಿಕಿತ್ಸೆಗೆ ಒಳಪಡಿಸ್ಬೋದಿತ್ತೇನೋ ಅಂತ.
ಹೌದು ಹೌದು.
ಎಸ್ ಸರ್, ಚಿಕಿತ್ಸೆ ಅಂತ ಬಂದಾಗ ಈ ಥರದಕ್ಕೆ ಏನೆಲ್ಲ ಚಿಕಿತ್ಸೆಗಳು ಇದೆ, ಲಭ್ಯ ಇದೆಯಾ, ಹೇಗೆ?
ಇದಕ್ಕೆ ತುಂಬ ಉಪಯುಕ್ತವಾದ ಚಿಕಿತ್ಸೆಗಳಿದೆ. ಎಷ್ಟು ಬೇಗ ನಾವು ಗುರ್ತಿಡಿತೀವೋ 6-7 ವರ್ಷದಲ್ಲಿ ಅಷ್ಟು ಬೇಗ ನಾವು ಇದನ್ನು ಅಡ್ರೆಸ್ ಮಾಡ್ಬೋದು. ಈ ತೊಂದರೆಗಳಿಗೆ ನಾವು ಸ್ಟಿಮ್ಯುಲೆಂಟ್ಸ್ ಅಂತ ಕೆಲವು ಗ್ರೂಪ್ ಆಫ್ ಮೆಡಿಕೇಶನ್ಸ್ ಯೂಸ್ ಮಾಡ್ತೀವಿ. ಅದ್ರ ಕೆಲಸ ಈ ಅತಿರೇಕದ ಚಂಚಲತೆ ಮತ್ತು ಗಮನ ಕೊಡೋದನ್ನ ಸ್ಟೆಬಿಲೈಸ್ ಮಾಡುತ್ತೆ. ಸಾಕಷ್ಟು ಬಾರಿ ಏನು ಮಾಡ್ತಾರೆ ಅಂದರೆ, ಕೆಲವರು ನಾವು ಮಕ್ಕಳು ವೈದ್ಯರ ಹತ್ರ ಹೋಗ್ತೀವಿ ಮತ್ತು ನಾವು ನ್ಯೂರಾಲಜಿಸ್ಟ್ ಹತ್ರ ಹೋಗ್ತೀವಿ, ಅಲ್ಲೇ ಸರಿ ಹೋಗ್ತದೆ ಅನ್ನೋದಿರುತ್ತೆ. ಮತ್ತು ಸೈಕ್ಯಾಟ್ರಿಸ್ಟ್ ಹತ್ರ ಹೋದರೆ ಅವ್ರಿಗೇನು ಗೊತ್ತಾಗುತ್ತೆ, ಅವ್ರಿಗೆ ಅದು ಮಾನಸಿಕ ಅಲ್ವಲ್ಲ, ಈ ಥರ ಎಲ್ಲ ಕಲ್ಪನೆಗಳು.
ಸೈಕ್ಯಾಟ್ರಿಸ್ಟಿನ ಹತ್ರ ಹೋಗ್ತೀವಿ ಅಂದರೆ ನಮ್ದೇನೋ ಸಮಸ್ಯೆ ಇದೆ ಅನ್ನೋ ಥರನೇ ಫೀಲ್ ಆಗ್ಬಿಡುತ್ತೆ ಜನರಿಗೆ. ಅದು ಹೋಗ್ಬೇಕು ಆಕ್ಚುಲಿ, ಆ ಮನೋಭಾವ.
ಹೌದು. ಅವಾಗ ನಾವು ಅದಕ್ಕೆ ಕರೆಕ್ಟಾದ ಮೆಡಿಕೇಶನ್ಸು ಮತ್ತು ಕರೆಕ್ಟಾದ ಥೆರಪಿ ಅಂತ ಏನು ಹೇಳ್ತೀವಿ, ಅಟೆನ್ಷನ್ ಎನ್ಹ್ಯಾನ್ಸಿಂಗ್ ಟಾಸ್ಕ್ಸ್ ಅಂತ ಕೆಲವು ಇದೆ. ಸೊ ಈ ಅಗತ್ಯವಾದ ಮಾತ್ರೆಗಳು ಮತ್ತು ಅಗತ್ಯವಾದ ಥೆರಪಿಗಳನ್ನ ಒಟ್ಟಿಗೆ ತಗೊಂಡಾಗ ರಿಸಲ್ಟ್ಸ್ ತುಂಬ ಚೆನ್ನಾಗಿರುತ್ತೆ. ಅಕಾಡೆಮಿಕ್ ರಿಸಲ್ಟ್ಸು, ಫ್ರೆಂಡ್ಶಿಪ್ಸು, ಮನೇಲಿ ರಿಲೇಷನ್ಶಿಪ್ಸು ಮತ್ತು ಸಮಾಜದಲ್ಲಿ ಆ ಮಗು ಮುಂದೆ ಬರೋದಕ್ಕೆ, ಅದರದ್ದು ಆಪ್ಟಿಮಲ್ ಪೊಟೆನ್ಷಿಯಲ್ ಇದು ಮಾಡೋದಕ್ಕೆ, ಈಗ ಅವ್ರದ್ದು ಏನೇನು ಆ್ಯಕ್ಟಿವಿಟಿ ಇದೆ ಏನಿದೆ, ಎಷ್ಟು ಅವ್ರು ಆ್ಯಕ್ಟಿವ್ ಇರ್ತಾರೆ, ಆ ಆ್ಯಕ್ಟಿವಿಟಿಗೆ ತಕ್ಕಂಗೆ ನಾವು ಪೂರಕವಾಗಿ ಕೆಲವು ಚಿಕಿತ್ಸೆಗಳು ವರ್ಕ್ ಆಗುತ್ತೆ. ಆವಾಗ ಆ್ಯಕ್ಟಿವಿಟಿ ಎನ್ಹಾನ್ಸ್ ಆಗುತ್ತೆ, ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ, ಸ್ಕೋರ್ಸ್ ಚೆನ್ನಾಗಾಗುತ್ತೆ, ಫ್ರೆಂಡ್ಶಿಪ್ ಎನ್ಹಾನ್ಸ್ ಆಗುತ್ತೆ. ಇವೆಲ್ಲ ಪಾಸಿಟಿವ್ ಬೆನಿಫಿಟ್ಸ್ ಸ್ವಲ್ಪ ಬೇಗ ನಾವು ಶುರು ಮಾಡಿದ್ರೆ.
ಪ್ರತಿಭಾ ಮೇಡಮ್, ಈಗ ಒಂದು 10 ತಿಂಗಳಿಂದ ಚಿಕಿತ್ಸೆ ಒಳಪಟ್ಟಿದ್ದೀನಿ ಅಂತ ಹೇಳಿದ್ರಿ, ಏನಾದರೂ ಒಂದು ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆಯಾ ತಮಗೆ ಇದರಿಂದ?
ಫಸ್ಟು ಬಂದ್ಬಿಟ್ಟು ನಾನು ತುಂಬ ಸ್ವಲ್ಪ ಯೋಚನೆ ಮಾಡಿ, ಮೊದಲಾದ್ರೆ ಇವಾಗ ನೀವೇನೋ ಇವಾಗ ಕ್ವಶನ್ ಕೇಳಿದ್ರಿ, ನಾನು ತಕ್ಷಣ ಅಬ್ರಪ್ಟ್ ಆಗಿ ಏನು ಥಿಂಕ್ ಮಾಡಿದೆ, ಸಡನ್ ಆಗಿ ಅವ್ರು ಕೇಳಿದ್ರು, ಕೇಳಿದ ತಕ್ಷಣ ನಾನು ಹೇಳಿಲ್ಲ ಅಂದ್ರೆ ಅವ್ರೇನಾದ್ರು ಅನ್ಕೋಬಿಡ್ತಾರೆ, ಆ ಥರ ಒಂದು ಇಟ್ಕೊಂಡು ಯೋಚನೆ ಮಾಡಿ ಆ ಥರ ಮಾಡ್ತಾ ಇದ್ದೆ. ತುಂಬಾ ಟೈಮ್ ತಗೊಳಲ್ಲ, ಬಟ್ ಒಂದ್ ಅದೇ
ಪ್ರೋಸೆಸ್ ಆಗುತ್ತೆ, ಒಂಚೂರು ಪ್ರೋಸೆಸ್ ಮಾಡಿ ಹೇಳ್ತೀರಿ.
ಆಮೇಲೆ ಇನ್ನ ಒಂದು, ಮೊದ್ಲಾದ್ರೆ ಇವಾಗ ನೀವಿಬ್ರು ಮಾತಾಡ್ತಾ ಇದ್ರಿ, ನಂಗೆ ಈ ತರ ಕುತ್ಕೊಂಡು ಕೇಳಿಸ್ಕೊಳ್ಳೋ ಅಷ್ಟು ಪೇಷನ್ಸ್ ಇರಲಿಲ್ಲ. ಮಧ್ಯ ಮಧ್ಯ ಮಾತಾಡ್ಬೇಕು, ಮಧ್ಯ ಮಧ್ಯ ಮಾತಾಡ್ಬೇಕು, ಆ ಥರ ಒಂದ್ ಅನ್ಸ್ತಾ ಇತ್ತು. ಅದನ್ನು ಇವಾಗ ನಾನು ಥೆರಪಿ ತಗೋತಿರೋದ್ರಿಂದ ಅದನ್ನ ಕಲ್ತ್ಕೋಬೇಕು, ಅದನ್ನ ಸಮಾಧಾನ ಕಮ್ಮಿ ಮಾಡಬೇಕು, ಆ ಥರ ಒಂದು ಥಾಟ್ ಬಂದು ಅದನ್ನು ಸ್ವಲ್ಪ ಡಿಲೇ ಮಾಡಿ ಅದನ್ನೆಲ್ಲ ಮಾಡ್ತೀನಿ. ಮೆಡಿಸಿನ್ ಅಂತ ಬಂದಾಗ ನನಗೆ ಅದನ್ನು ಹೆಲ್ಪ್ ಮಾಡ್ತಾ ಇದೆ. ಒಂದು ಅದು ತಗೊಂಡ್ಮೇಲೆ ಅದು ಒಂದು ಸ್ವಲ್ಪ ಹೊತ್ತು ಕುತ್ಕೋಬೋದು, ಕುತ್ಕೊಂಡು ಓದೋವರೆಗೆ ಒಂದು ಸ್ವಲ್ಪ ಹೊತ್ತು ಓದ್ಬೋದು. ಸಂಜೆ ನಾನು ಬೇರೆ ಟ್ಯಾಬ್ಲೆಟ್ ತಗೋತೀನಿ, ಅದರಿಂದ ನನಗೆ ನಿದ್ದೆನೂ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಮೊದಲಾದರೆ ರಾತ್ರಿ ಮಲಗುವಾಗಲೂ ಅಷ್ಟೇ ಒಂದು 3-4ವರೆಗೂ, ಬೆಳಗಿನ ಜಾವ 4 ಗಂಟೆವರೆಗೂ ನನಗೆ ನಂದು ಮಿದ್ಲಲ್ಲಿ ಯಾವಾಗಲೂ ಏನಾದರೂ ಒಂದು ಓಡ್ತಾನೆ ಇರ್ತಾ ಇತ್ತು. ಅದು ಮಾಡಿದ್ರೆ ಹೆಂಗಿರುತ್ತೆ, ಇದು ಮಾಡಿದ್ರೆ ಹೆಂಗಿರುತ್ತೆ, ಒಂದು ನಿಮಿಷನೂ ಸೈಲೆಂಟೇ ಇರಲಿಲ್ಲ. ಇವಾಗ ಅದು ಕೂಡ ತುಂಬ ಕಮ್ಮಿ ಆಗ್ತಾ ಇದೆ. ಸೊ ಈ ಥರ ತುಂಬ ರೀತಿ ಹೆಲ್ಪ್ ಮಾಡ್ತಾ ಇದೆ ಇದು ಒಂದು ಸ್ವಲ್ಪ ಥರ.
ಎಸ್, ಒಟ್ಟಾರೆ ನೋಡೋದಾದರೆ ನಿಮ್ಮ ಹಳೆಯ ಅನುಭವ ಮತ್ತು ಇವತ್ತಿನ ಚಿಕಿತ್ಸೆಯ ವಿಧಾನ, ಈಗ ಆಗ್ತಿರುವಂಥ ಒಂದು ಬೆಳವಣಿಗೆ, ಸಮಾಧಾನ, ಇವೆಲ್ಲವನ್ನು ಒಟ್ಟಾರೆ ಸೇರಿಸೋದಾದರೆ ನಮ್ಮ ಕೇಳುಗರಿಗೆ ಅಥವಾ ನಮ್ಮ ಪೇರೆಂಟ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ಇದು ಲೈಕ್ ತುಂಬ ಕಷ್ಟ ಇರುತ್ತೆ. ಒನ್ ಥಿಂಗ್ ಅಂದರೆ ಸಪೋರ್ಟ್ ಸಿಸ್ಟಮ್ ಬೆಳೆಸ್ಕೋಬೇಕು. ನಮಗೆ ಎಷ್ಟೇ ಕಷ್ಟ ಆದರೂ ಅಲ್ಲಿ ಯಾರಾದರೂ ಹೆಲ್ಪ್ ಮಾಡೋಕ್ಕಿರ್ತಾರೆ. ಸೊ ನಾವು ಅದನ್ನು ಹೋಗಿ ಹೇಳೋ ಅಷ್ಟು ಧೈರ್ಯ ತಗೊಂಡು ಹೋಗಿ ಕೇಳಿದ್ರೆ ಅವ್ರು ನಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಫಸ್ಟು ನಿಮಗೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗೋಕ್ಕಾಗಿಲ್ಲ ಅಂದರೆ ನಾನು ಸ್ಟಾರ್ಟ್ ಮಾಡಿದ್ದು ಕೂಡ ಅದೇ ಥರ. ಫಸ್ಟ್ ನಾನು ನನ್ನ ಫ್ರೆಂಡ್ಸ್ ಹತ್ರ ಹೇಳ್ಕೊತಾ ಇದ್ದೆ, ಏ ಮೇ ಬಿ ನಂಗೆ ಇರ್ಬೋದು ಕಣ್ರೋ, ಇರ್ಬೋದು ಕಣ್ರೋ. ನಂಗೆ ಅವರೇ ಫೋರ್ಸ್ ಮಾಡಿ ಹೋಗು, ನಿನಗೆ ಇಲ್ಲ ಅಂದ್ರೂ ನಿಂದೇನು ಲಾಸ್ ಇಲ್ಲ, ಇದ್ದರೆ ನಿಂಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಹೋಗು, ಏನೂ ಆಗಲ್ಲ, ಯಾರು ಏನೂ ಅಂದ್ಕೊಳ್ಳಲ್ಲ ಅಂತ. ಆ ಥರ ಅವರೇ ಫೋರ್ಸ್ ಮಾಡಿ ಕರ್ಕೊಂಡು ಹೋದ್ರು, ಕಳಿಸಿದ್ರು. ಸೊ ಅದು ನನಗೆ ಅದರಿಂದ ಇವಾಗ ತುಂಬ ಹೆಲ್ಪ್ ಆಗ್ತಾ ಇದೆ. ಅದು ಬಿಟ್ಟರೆ ಇವಾಗ ಪೇರೆಂಟ್ಸ್ ಬಂದ್ರೂ ಅವರು ಅರ್ಥ ಮಾಡ್ಕೋಬೇಕು ಈ ಥರದ್ದು ಒಂದಿದೆ ಅಂತ. ಅಂದರೆ ಇವಾಗ ಎಲ್ಲರ ಪೇರೆಂಟ್ಸ್ ಎಜುಕೇಟೆಡ್ ಇರಲ್ಲ. ಸೊ ಮೇ ಬಿ ಏನಾದರೂ ಇವಾಗ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮೂಲಕ ಏನಾದರೂ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ ಅವರಿಂದ ಈ ಥರ ಥೆರಪಿ ಇಲ್ಲ ಮೆಡಿಸಿನ್ ಏನಾದರೂ ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಳ ಅದ್ಭುತವಾಗಿ ಹೇಳಿದ್ರಿ. ಪೇರೆಂಟ್ಸು, ಟೀಚರ್ಸು ಗಮನಿಸಬೇಕು. ಕೆಲವು ಸ್ನೇಹಿತರು ಕೂಡ ಇದನ್ನು ಗಮನಿಸಿ ಅದನ್ನು ಹೇಳಿದರೆ ಬಹುಶಃ ಅವರಿಗೆ ಸಹಾಯ ಆಗುತ್ತೆ, ಆ ಥರದ ತೊಂದರೆ ಇರೋರಿಗೆ ಸಹಾಯ ಆಗುತ್ತೆ. ಅಂದರೆ ತಕ್ಷಣ ಚಿಕಿತ್ಸೆ ಶುರು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಭಾಳ ಸಂತೋಷ ತಮ್ಮ ಅನುಭವನ ಹಂಚ್ಕೊಂಡಿದ್ದಕ್ಕೆ. ಸರ್, ಕೊನೆಯದಾಗಿ ತಾವು ನಮ್ಮ ಕೇಳುಗರಿಗೆ ಅಥವಾ ಪೇರೆಂಟ್ಸ್ ಅಥವಾ ಟೀಚರ್ಸ್ಗೆ ಈ ಒಂದು ತೀವ್ರ ಥರದ ಗಮನ ಕೊರತೆ ಇರುವಂಥದ್ದು ಅಥವಾ ಅತಿ ಚಂಚಲತೆ ಕಾಯಿಲೆ ಇರುವಂಥ ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಏನು ಸಂದೇಶವನ್ನು ಕೊಡ್ತೀರಿ?
ಬಹಳ ಮುಖ್ಯವಾಗಿ ಪೋಷಕರು ಮತ್ತು ಶಿಕ್ಷಕರು attention deficit hyper active disorder ಅನ್ನೋದು ಸರ್ವೇ ಸಾಮಾನ್ಯ 1 ರಿಂದ 2% ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅವ್ರಿಗೆ ಅತಿಯಾದ ಗಮನ ಕೊಡುವಂಥದ್ದು ಮತ್ತು ಚಂಚಲನೆ ತೀವ್ರವಾಗಿರುವಂಥ ಗುಣಲಕ್ಷಣಗಳು ಕಾಣಿಸ್ಕೊಂಡಾಗ ಮನೋವೈದ್ಯರನ್ನ, ಈಗ ಎಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲೂ ಮನೋವೈದ್ಯರಿದ್ದಾರೆ, ನೀವು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಿ ತೋರಿಸಿದಾಗ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡೋದು ಅನುಕೂಲ ಆಗುತ್ತೆ. ಮತ್ತು ಸರ್ಕಾರ ಕೂಡ ಈ ಸಮಸ್ಯೆಗೆ ಡಿಸಬಿಲಿಟಿ ಅಂತ ಕೊಡುತ್ತೆ. ಇವ್ರಿಗೆ ಅಟೆನ್ಷನ್ ಡೆಫಿಸಿಟ್ ಹೈಪರ್ ಆಕ್ಟಿವ್ ಡಿಸಾರ್ಡ್ರಿಂದ ಡಿಸಬಿಲಿಟಿ ಅಂತ ಸರ್ಟಿಫೈ ಮಾಡಿ ಇವ್ರಿಗೆ ಬೇಕಾಗಿರುವಂತಹ ರಿಸರ್ವೇಷನ್ಸ್ಗಳು, ಇಷ್ಟು ಪರ್ಸೆಂಟೇಜು ಜಾಬು, ಇಷ್ಟು ಪರ್ಸೆಂಟೇಜ್ ಇದನ್ನು ಕೊಡಬೇಕು ಅನ್ನೋದು ಸರ್ಕಾರದ ಇದು. ಅದು because ಅವ್ರು ಬೇಕು ಅಂತ ಮಾಡ್ಕೊಳ್ಳೋದಲ್ಲ, ಇದು ಹೆಲ್ತ್ ಕಂಡೀಷನ್ನು. ಅದರಿಂದ ಇದಕ್ಕೆ ನಾವು ಸಮಾಜದ ದೃಷ್ಟಿಯಿಂದನೂ ಅದಕ್ಕೆ ಏನು ಸವಲತ್ತುಗಳು ಕೊಡಬೇಕು ಅದನ್ನು ಕೊಡಬೇಕು ಅನ್ನೋದು. ಸೊ ನಿಮಗೆ ಕನ್ಫ್ಯೂಸ್ ಆದಾಗ ಟೆಲಿಮಾನಸ್ ನಂಬರ್ 14416ಗೆ ಶಿಕ್ಷಕರು ಮತ್ತು ಪೋಷಕರು 14416 ನಂಬರ್ಗೆ ಫೋನ್ ಮಾಡಿ ನಮ್ಗೆ ಈ ಥರ ಇರ್ಬೋದಾ ಏನು ಈ ಮಗುಗಿದೆ ಅಂದಾಗ ಹತ್ತಿರದ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಅಥವಾ ವೈದ್ಯಕೀಯ ಆಸ್ಪತ್ರೆಗಳಲ್ಲಿ ಇಲ್ಲಿ ಬರುವಂಥ ಸೈಕ್ಯಾಟ್ರಿಸ್ಟ್ಗೆ ತೋರಿಸಿ ಎಷ್ಟು ಬೇಗ ಚಿಕಿತ್ಸೆ ಕೊಡ್ತಾರೋ ಅಷ್ಟು ಬೇಗ ರಿಕವರಿ ಅಥವಾ ಸ್ಟೆಬಿಲೈಸೇಷನ್. ಅವರು ಎಷ್ಟು ತುಂಬ ಚೆನ್ನಾಗಿ ಹೇಳಿದ್ರು, ಯಾವ್ಯಾವ ಸಮಸ್ಯೆಗಳು ಕಡಿಮೆ ಆಗ್ತಾ ಬಂತು ಅಂತ. ಅಬ್ರಪ್ಟ್ ಆಗಿ ಉತ್ತರ ಕೊಡೋದಾಗ್ಲಿ, ಗಮನ ಕೊಡೋದು ಇಂಪ್ರೂವ್ಮೆಂಟ್ ಆಗಲಿ, ಒಂದು ಕಡೆ ಸಮಾಧಾನದಿಂದ ಕೂತ್ಕೊಳ್ಳೋದಾಗ್ಲಿ, ಮತ್ತೆ ತಮ್ಮ ಜೀವನನ ಸಾಕಷ್ಟು ಚೆನ್ನಾಗಿ ನಡೆಸೋದಕ್ಕೆ ಪ್ರಯತ್ನಗಳು, ಇದೆಲ್ಲ ಈ ಕಂಡೀಷನ್ನಿಂದ ಟ್ರೀಟ್ಮೆಂಟಿಂದ ಸಾಧ್ಯ.
ಎಸ್ ಸರ್, ಖಂಡಿತ ಸರ್, ಖಂಡಿತ. ಅಂದರೆ ತಾವು ಹೇಳ್ತಾ ಇರೋದು ಯಾವುದೇ ಶಿಕ್ಷಕರಾಗಲಿ ಪೋಷಕರಾಗಲಿ ಈ ರೀತಿ ಮಕ್ಕಳಲ್ಲಿ ನಾರ್ಮಲ್ ಅಲ್ಲದ ವಿಚಾರಗಳು, ನಡವಳಿಕೆಗಳು ಕಂಡಾಗ ಅದನ್ನು ಗಮನಿಸಿ ಸೂಕ್ತ ವೈದ್ಯರಿಗೆ ತೋರಿಸೋದು ಸೂಕ್ತ. ಅದರ ಜೊತೆ ಅವ್ರಿಗಿರುವಂತಹ ಸರ್ಕಾರದ ಸೌಲಭ್ಯಗಳು ಅಥವಾ ಇತರೆ ಸೌಲಭ್ಯಗಳಿದೆ, ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನು ಲಿಂಕೇಜ್ ಮಾಡೋದು ಕೂಡ ಬಹಳ ಮುಖ್ಯ. ಸೊ ತಮಗೂ ಇದು ಏನು ನಾರ್ಮಲ್ ಅಲ್ಲ ಅಂತ ಅನಿಸಿದ್ರು ತಮಗೆ ಜಡ್ಜ್ ಮಾಡಲಿಕ್ಕಾಗಲ್ಲ, ಅದನ್ನ ಡಿಸೈಡ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಸೊ ಅದಕ್ಕೆ ಆದಂಥ ಒಂದು ವ್ಯವಸ್ಥೆ ಇದೆ. ತಾವು ಹೇಳ್ದಂಗೆ ಟೆಲಿಮಾನಸ ಅಂತ ಇರುತ್ತೆ. ಸೊ ತಮ್ಮ ಅನುಮಾನನೂ ಕೂಡ ಪರಿಹರಿಸ್ಕೊಳ್ಬೋದು. ಅಲ್ಲಿ 14416ಕ್ಕೆ ಕರೆ ಮಾಡಿದರೆ ಸೊ ಅವರು ಮಾಹಿತಿಯನ್ನು ಕೊಡ್ತಾರೆ. ಸೊ ಆ ಮೂಲಕ ಇನ್ನೊಬ್ಬರಿಗೆ ನೀವು ಸಹಾಯ ಮಾಡ್ತಿದ್ರಿ, ಅದೇ ಅದು ಉಲ್ಬಣಗೊಳ್ಳೋದನ್ನು ಕೂಡ ನಾವು ನಿಲ್ಲಿಸ್ಬೋದು. ಜೊತೆಗೆ ಆರಂಭಿಕ ಹಂತದಲ್ಲಿ ಗುರುತಿಸಿ ಅದಕ್ಕೆ ಚಿಕಿತ್ಸೆಗೊಳಪಡಿಸಿದ್ರೆ ತಾವು ಹೇಳ್ದಂಗೆ 10ರಲ್ಲಿ 7 ಜನರು ಅದನ್ನು ಗುಣಮುಖರಾಗುವಂತಹ ಸಾಧ್ಯತೆಗಳು ಇದೆ. ಸೊ ಹಾಗಾಗಿ ನಮ್ಮಿಂದ ಆ ಒಂದು 70% 80% ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ನಾವೆಲ್ಲರೂ ಅದನ್ನು ಕೈ ಜೋಡಿಸ್ಬೇಕು ಅಂತ ನನಗೂ ಕೂಡ ಅನಿಸುತ್ತೆ ಸರ್. ಸರ್, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ, ತಮ್ಮ ಎಲ್ಲ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್.
ನಮಸ್ಕಾರ.
ಪ್ರತಿಭಾ ಮೇಡಮ್, ತಮಗೂ ಕೂಡ ವಿಶೇಷವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂದರೆ ಸಾಕಷ್ಟು ಜನ ಈ ರೀತಿಯ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಮುಂದೆ ಬರೋದಿಲ್ಲ. ತಾವು ಮುಂದೆ ಬಂದಿದ್ದೀರಿ, ಮಾತನಾಡಿದ್ದೀರಿ ಇವತ್ತು ನಮ್ಮ ರೇಡಿಯೋ ಕಾರ್ಯಕ್ರಮ ಮೂಲಕ. ಆ ಮೂಲಕ ನನ್ನಂಥ ಇರುವಂಥ ಹಲವು ಮಕ್ಕಳಿಗೆ ಸಹಾಯ ಆಗಲಿ ಅನ್ನೋ ಒಂದು ಮನೋಭಾವದಿಂದ ತಾವು ಮಾತನಾಡಿದಿರಿ ಅಂತ ನಾನು ಭಾವಿಸ್ಕೊಳ್ತೇನೆ ಮೇಡಮ್. ಸೊ ಹಾಗಾಗಿ ನಮ್ಮ ಎಲ್ಲ ಕೇಳುಗರ ಪರವಾಗಿ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ADHD ಅಂದರೆ ತೀವ್ರ ಥರದ ಗಮನದ ಕೊರತೆ ಮತ್ತು ಅತಿ ಚಂಚಲತೆಯ ಕಾಯಿಲೆ ಕುರಿತು ನಾವು ಮಾತನಾಡ್ತಾ ಇದ್ವಿ. ಈ ಕಾಯಿಲೆ ಕುರಿತು ನಮ್ಮ JSS ಆಸ್ಪತ್ರೆ ಮತ್ತು ವೈದ್ಯಕೀಯ ಕಾಲೇಜಿನ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಎಂ ಕಿಶೋರ್ ಸರ್ ಅವರು ಮತ್ತು ಈ ಕಾಯಿಲೆಗೆ ಒಳಗಾಗಿರುವಂತಹ ಹಾಗೂ ಚಿಕಿತ್ಸೆಯನ್ನು ಪಡಿತಿರುವಂತಹ ಕುಮಾರಿ ಪ್ರತಿಭಾರವರು ನಮ್ಮ ಜೊತೆ ಮಾತನಾಡ್ತಾ ಇದ್ರು. ಖಂಡಿತವಾಗಲೂ ಈ ಮಾಹಿತಿ ತಮಗೆ ಇಷ್ಟ ಆಗಿದೆ, ಒಂದು ಅವಶ್ಯಕ ಪೂರ್ವಕವಾದಂಥ ಒಂದು ಮಾಹಿತಿ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕಂದರೆ ಸಾಕಷ್ಟು ಮಕ್ಕಳಲ್ಲಿ, ಅವರೇ ಹೇಳಿದಂಗೆನೆ 100 ಮಕ್ಕಳಲ್ಲಿ ಒಬ್ಬರು ಇಬ್ಬರಿಗೆ ಈ ತೊಂದರೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ತಮ್ಮ ಸುತ್ತಮುತ್ತಲಿರುವಂಥ ಮಕ್ಕಳಲ್ಲಿ ಈ ಸಮಸ್ಯೆಗಳು ಕಂಡಾಗ, ವಿಶೇಷವಾಗಿ ನಮ್ಮ ಪೋಷಕರು ಮತ್ತು ಶಿಕ್ಷಕರು ಕಂಡಾಗ ಇದನ್ನು ತಜ್ಞ ವೈದ್ಯರಿಗೆ ಒಂದು ಸಲಹೆ ನೀಡೋದ್ರ ಮೂಲಕ ಅವರಿಗೆ ಮಾರ್ಗದರ್ಶನ ನೀಡಿದರೆ ಖಂಡಿತ ಈ ಉಲ್ಬಣ ಆಗೋದನ್ನು ತಪ್ಪಿಸ್ಬೋದು, ಜೊತೆಗೆ ಅವರಿಗೆ ಚಿಕಿತ್ಸೆ ನೀಡಿ ಈ ಕಾಯಿಲೆಯಿಂದ ಗುಣಮುಖರಾಗಿ ಮಾಡ್ಬೋದು ಅಂತ ಭಾವಿಸ್ತಾ, ತಾವೆಲ್ಲರೂ ಇದನ್ನು ಮಾಡ್ತೀರಿ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.